ಸೊ ನಾನು ಮಾತಾಡ್ತಾ ಇರುವಂತಹ ಉದ್ದೇಶ ನನಗಿರುವಂತಹ ಕೆಲಸ ಹಾಗೂ ಕರ್ತವ್ಯ. ಹಾಗೆ ಈ ಶೈನಿಂಗ್ ಸ್ಟಾರ್ಸ್ ಸೀಸನ್ ಒನ್ನಿನ ಹಿಂದೆ ಕೂಡ ಒಂದು ಉದ್ದೇಶ ಇದೆ. ಆ ಉದ್ದೇಶ ಎಷ್ಟು ಜನ ಗೊತ್ತು? ಪ್ಲೀಸ್ ಕೈ ಎತ್ತಿ. ನಿಮ್ಮೊಬ್ರಿಗೇನಾ ಮ್ಯಾಮ್? ಓಕೆ, ನನ್ನ ಕಡೆಯಿಂದ ನಿಮಗೆ ಲಂಚ್ ಫ್ರೀ. ಓಕೆ, ಬೇಸಿಕಲಿ ನೆಲೆ ಅನ್ನೋ ಒಂದು foundation, which is a women orphanage, a girls orphanage. ಐವತ್ತು ಜನ ಹೆಣ್ಮಕ್ಳು ಆ ನೆಲೆ ಆರ್ಫ ಸಪೋರ್ಟ್ ಮಾಡೋದಕ್ಕೋಸ್ಕರ ಇವತ್ತು ಈ Shining Star ಹುಟ್ಕೊಂಡಿದೆ ಅಂದ್ರೆ ನಿಜವಾಗ್ಲೂ ಆ, ತಪ್ಪಾಗಲ್ಲ. ಈ ತರ ಒಂದು ಕಾರ್ಯಕ್ರಮ, ಈ ತರ ಒಂದು ಆ, ಒಂದು ಫೌಂಡೇಶನ್ಗೆ ಸಪೋರ್ಟ್ ಮಾಡಿದ್ದಕ್ಕೆ, ಜೊತೆಯಲ್ಲಿ ಹೆಣ್ಣು ಮಕ್ಕಳನ್ನ ಒಂದು ಸಪೋರ್ಟ್ ಮಾಡುವಂತಹ ಈ ಕಾರ್ಯಕ್ರಮಕ್ಕೆ ಜೋರಾದ ಎಲ್ಲ ಹೆಣ್ಮಕ್ಳಿಗೆ ಜೋರಾದ ಚಪ್ಪಾಳೆ ಮೂಲಕ ನಾವು ಮತ್ತೊಮ್ಮೆ ಧನ್ಯವಾದಗಳನ್ನ ಸಲ್ಲಿಸೋಣ. So thank you so much. ಮುಂದಿನ ಬರೋ ಸೀಸನ್ ಅಲ್ಲಿ ದಯವಿಟ್ಟು ಗಂಡು ಮಕ್ಕಳಿಗೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಎಲ್ಲ ಹೆಣ್ಮಕ್ಳಿಗೂ ಬೀಳ್ಕೊಡ್ತಾ ಇದೀನಿ. So thank you so much. ಮತ್ತೊಮ್ಮೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ.
ತುಂಬಾ ಖುಷಿ ಆಗ್ತಿದೆ. ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಆಕ್ಚುಲಿ. ತುಂಬಾ ಖುಷಿ ಆಗ್ತಿದೆ.
ಆಮೇಲೆ ಈ ಟೈಗರ್ ಸೇವ್ ಟೈಗರ್ ಅನ್ನೋ ಕಾನ್ಸೆಪ್ಟ್ ಅಲ್ಲಿ ಮಾಡಿದ್ರಿ.
ಹಾ,
ಸೊ ಆ ಕಾನ್ಸೆಪ್ಟ್ ನಿಮಗೆ ಆ ಥಾಟ್ ಪ್ರೊಸೆಸ್ ಹೆಂಗ್ ಬಂತು?
because I own a boutique actually, ನಾನೇ ಡಿಸೈನರು. ಸೊ ಒನ್ ಡೇ ಬಿಫೋರ್ ನನ್ನ ಮಗಳು ಫೋರ್ಸ್ ಮಾಡಿದ್ಲು, "We'll go to the contest" ಅಂತ.
ಹ್ಮ್ ಹ್ಮ್
We were not planned actually, but like she is very young, five years old. So ನಾವೇನಾದ್ರು ಬೇರೆ ಏನಾದರೂ ಕಾನ್ಸೆಪ್ಟ್ ಇಟ್ಕೊಳ್ಳೋಣ ಅಂತ ಪ್ಲಾನ್ ಮಾಡಿದ್ವಿ before. So she can't able to carry the costume ಅಲ್ಲ.
ಹ್ಮ್
ಸೊ then ನಾನೇನು ಯೋಚನೆ ಮಾಡಿದೆ, tiger costume is the best one, and tiger is our national animal too.
Hmm.
She is very patriot kid actually. ಅವಳ ಬರ್ಡೇ ಕೂಡ ಇಂಡಿಯಾ ಥೀಮಲ್ಲಿ ಸೆಲೆಬ್ರೇಟ್ ಮಾಡ್ಕೊಂಡ್ಲು.
ಇದೆ. I would thank all the sponsorers. ಆಮೇಲೆ ಈ ಥರ ಒಂದು ಹೆಣ್ಮಕ್ಳು ಎಂಪವರ್ಮೆಂಟ್ಗೆ ಪ್ರೋಗ್ರಾಮ್ ಮಾಡ್ತಾ ಇರೋದ್ರಿಂದ ಎಲ್ಲಾರ್ಗು ಆಪರ್ಚುನಿಟಿ ಸಿಗುತ್ತೆ. Thank you so much. ಈ ಥರ ಚಿಕ್ಕ ಚಿಕ್ಕ ಕಲಾವಿದರನ್ನ ಮೇಲ್ ತರ್ತಾ ಇದ್ದಾರೆ ಪ್ರೈಸ್ ಕೊಟ್ಟು. So it's encouraging for us.
ನಿಮ್ಮ ಲುಕ್ ಬಗ್ಗೆ ಹೇಳೋದಾದ್ರೆ?
ಇದು ದೇಸಿ ಇಂಡಿಯನ್ ಲುಕ್ ಥರ. I am wearing pant on pant ಮೇಲೆ ಸ್ಯಾರಿ ಉಟ್ಕೊಂಡಿದ್ದೀನಿ. ಸ್ವಲ್ಪ ಸಿಂ ಸ್ವಲ್ಪ ಡಿಫ್ರೆಂಟ್ ಆಗಿರಲಿ, ಸಿಂಪಲ್ ಆಗಿರಲಿ ಅಂತ.
ಹೇಳು.
ತುಂಬಾ ಖುಷಿ ಆಯ್ತು.
ತುಂಬ ಖುಷಿ ಆಯ್ತು.
ತುಂಬಾ ಖುಷಿ ಆಯ್ತಾ?
Save tiger, save nature.
ಟೈಗರ್ಗೆ price ಬಂದಿರೋದು ಖುಷಿ ಆಯ್ತಾ? ನೀನ್ ಮರಿ ಟೈಗರಾ? Okay, thank you.
ಅಣ್ಣ, last save tiger.
Save tiger, save nature.
Thank you.